Unnao rape ಪ್ರಕರಣ ಏನಿದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಸಂತ್ರಸ್ತೆಯಿಂದ ಸ್ಫೋಟಕ ಹೇಳಿಕೆ ಬರ್ತಾ ಇದೆ. ದೊಡ್ಡ ಮಟ್ಟದ ಗಲಾಟೆ ಆಗಿತ್ತು ಆ ಕೇಸ್ ಏನಿದೆ, ರೇಪ್ ಕೇಸು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿದ್ದು ಈ ವಿಚಾರವಾಗಿ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಂತ್ರಸ್ತೆಯಿಂದ ಸ್ಫೋಟಕ ಹೇಳಿಕೆ ಬರ್ತಾ ಇದೆ. ನಿರ್ಭಯಾಳಂತೆ ನಾನು ಸತ್ತಿದ್ರೆ ಚೆನ್ನಾಗಿತ್ತು, ಎಂಟು ವರ್ಷದ ಹಿಂದೆ ನನ್ನ ಮೇಲೆ ಬಲಾತ್ಕಾರ ಆಗಿತ್ತು. ಅವರೇ ಹೇಳ್ತಾ ಇದ್ದಾರೆ ಏನಾಗಿತ್ತಂತ. ಇದು ಇನ್ನೂ ಸಾಬೀತಾಗಿಲ್ಲ ಅಂದ್ರೆ ಏನರ್ಥ ಇದಕ್ಕೆ? ಕಾನೂನು ಎಲ್ಲಿದೆ, ನ್ಯಾಯ ಎಲ್ಲಿದೆ? ಬಲಾತ್ಕಾರಕ್ಕೆ ಒಳಗಾಗಿರುವ ನಾನು ಇನ್ನೂ ಕೂಡ ಜೀವಂತವಾಗಿರೋದೇ ತಪ್ಪ? ಹಾಗಾದ್ರೆ ನಾನು ಸತ್ತಿದ್ರೆ ಅತ್ಯಾಚಾರ ಸಾಬೀತಾಗ್ತಾ ಇತ್ತು ಅಲ್ವಾ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ ಅವರು. ಜನರ ಕಣ್ಣಲ್ಲಿ ನೀರು ತರಿಸಿದಂತಹ ಉನ್ನಾವೋ ಸಂತ್ರಸ್ತೆ ಹೇಳಿಕೆ ಏನಿದೆ ನಿಜಕ್ಕೂ ಕೂಡ ಮನಕಲಕುತ್ತೆ. ಉನ್ನಾವೋ ರೇಪ್ ಪ್ರಕರಣ ಏನಿದೆ ಸಂತ್ರಸ್ತೆಯಿಂದಾನೇ ಹೇಳಿಕೆ ಬರ್ತಾ ಇದೆ. ನಿಜಕ್ಕೂ ಕೂಡ ಅವರು ಮಾತನಾಡ್ತಾ ಇದ್ದಾರೆ. ಏನು ಈ ಒಂದು ರೇಪ್ ಪ್ರಕರಣ ಆಗಿದೆ, ನಾನು ಜೀವಂತವಾಗಿದ್ದೀನಿ, ಆದರೂ ಕೂಡ ಈ ಪ್ರಕರಣ ಸಾಬೀತಾಗ್ತಾ ಇಲ್ಲ, ನಾನೇ ಖುದ್ದಾಗಿ ಇನ್ನೂ ಬದುಕಿದ್ದೀನಿ, ನಾನೇ ಹೇಳಿಕೆಗಳನ್ನು ಕೊಡ್ತಿದ್ದೀನಿ ಅಂದ್ರೂ ಕೂಡ ಈ ಕೇಸು ಸಾಬೀತಾಗ್ತಾ ಇಲ್ಲ ಅಂತಂದ್ರೆ ನಮ್ಮ ದೇಶದ ಕಾನೂನು ಸುವ್ಯವಸ್ಥೆ ಎಲ್ಲಿದೆ? ಇನ್ನು ಬಡವರಿಗೆ ನ್ಯಾಯ ಎಲ್ಲಿ ಸಿಗುತ್ತೆ ಇಲ್ಲಿ? ನಾನು ಕೂಡ ನಿರ್ಭಯಳಂತೆ ಸತ್ತೋಗಿದ್ರೆ ಚೆನ್ನಾಗಿತ್ತು, ನಾನು ಬದುಕಿರೋದೇ ಈಗ ನನಗೆ ನ್ಯಾಯ ಸಿಗ್ತಾ ಇಲ್ಲ ಅಂತ ಅನಿಸ್ತಾ ಇದೆ. ನಾನು ಸತ್ತ ಮೇಲೆ ಮಾತ್ರ ನ್ಯಾಯ ಸಿಗುತ್ತಾ, ಅಥವಾ ಸತ್ತ ಮೇಲೆ ಅವರ ಫೋಟೋಗಳನ್ನು ಇಟ್ಕೊಂಡು ಹೋರಾಟ ಮಾಡಿದ್ರೆ ನ್ಯಾಯ ಸಿಗುತ್ತಾ? ಬದುಕಿದ್ದಾಗಲೇ ನಮಗೆ ನ್ಯಾಯ ಕೊಡೋಕೆ ಆಗ್ತಾ ಇಲ್ಲ ಅಂತಂದ್ರೆ ಇನ್ನು ಸತ್ತ ಮೇಲೆ ಏನು ಕೊಡ್ತಾರೆ ಅನ್ನುವಂಥ ಅರ್ಥದಲ್ಲಿ ಮಾತನಾಡ್ತಾ ಇದ್ದಾರೆ ಈ ಹೆಣ್ಮಗಳು. ಇದು ಎಂಟು ವರ್ಷದ ಹಿಂದೆ ಆದಂತಹ ಘಟನೆ. ಎಂಟು ವರ್ಷದಿಂದ ಆದ ಘಟನೆಗೆ ಇದುವರೆಗೂ ಕೂಡ ನ್ಯಾಯ ಸಿಕ್ಕಿಲ್ಲ. ಇದುವರೆಗೂ ಕೂಡ ಆ ವಿಚಾರ, ಆ ಒಂದು ಆರೋಪ ಏನಿದೆ, ಬಲಾತ್ಕಾರ ಮಾಡಿದಂತಹ ಆರೋಪ, ಅದು ಸಾಬೀತಾಗಿಲ್ಲ. ಅವರೇ ಹೇಳ್ತಾ ಇದ್ದಾರೆ ನೋಡಿ, ಇನ್ನೂ ಕೂಡ ಇದು ಸಾಬೀತಾಗಿಲ್ಲ ಅಂದ್ರೆ ಅದಕ್ಕೆ ಏನು ಅರ್ಥ ಇದೆ ಹೇಳಿ? ಏನಿದೆ ಕಾನೂನಿನಲ್ಲಿ? ಬಲಾತ್ಕಾರಕ್ಕೆ ಒಳಗಾಗಿರುವಂತಹ ನಾನು ಜೀವಂತವಾಗಿರೋದೇ ತಪ್ಪ ಹಾಗಾದ್ರೆ ನಿಮ್ಮ ಮುಂದೆ? ನಾನು ಸತ್ತಿದ್ರೆ ನೀವು ಅದನ್ನು ನಂಬ್ತಾ ಇದ್ರಿ. ಯಾಕಂದ್ರೆ ಅತ್ಯಾಚಾರಕ್ಕೆ ಒಳಗಾಗಿ ಅವಮಾನವನ್ನು ತಾಳಲಾರದೆ ಆ ಮಹಿಳೆ ಸತ್ತೋಗಿದ್ಲು ಅಂತ ನೀವು ಹೇಳ್ತಾ ಇದ್ರೆ ಅವಾಗ ನಂಬ್ತಾ ಇದ್ರಿ ನೀವು. ಈಗ ಯಾವುದು ಕೂಡ ನಂಬ್ತಾ ಇಲ್ಲ, ಯಾವುದು ಕೂಡ ಸಾಬೀತಾಗ್ತಾ ಇಲ್ಲ, ಯಾಕೆ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಜನರ ಕಣ್ಣಲ್ಲಿ ನೀರು ತರಿಸ್ತಾ ಇದೆ ಇವರು ಹೇಳ್ತಾ ಇರುವಂತಹ ಒಂದೊಂದು ಹೇಳಿಕೆಗಳು ಕೂಡ. ಯಾಕಂದ್ರೆ ನೊಂದಿರುವಂತಹ ಹೆಣ್ಣು ಮಗಳ ಬಾಯಲ್ಲಿ ಬರ್ತಿರುವಂತಹ ಮಾತುಗಳನ್ನು ಕೇಳಿದಾಗ ಯಾರೂ ಕೂಡ ಅದನ್ನು ತಪ್ಪು ಅಥವಾ ಸರಿನೋ ತಪ್ಪು, ನಿಜಾನೋ ಸುಳ್ಳೋ ಅಂತ ಯೋಚನೆ ಮಾಡೋಕೆ ಹೋಗಲ್ಲ. ಅದೇ ಇಲ್ಲೊಬ್ಬ ಮಹಿಳೆ ಬಲಾತ್ಕಾರಕ್ಕೆ ಒಳಗಾಗಿ ತಾನೇ ಸಾಕ್ಷಿ ಹೇಳ್ತಾ ಇದ್ದಾಳೆ, ಎಂಟು ವರ್ಷದಿಂದ ಆಗಿರುವಂತಹ ಘಟನೆಗೆ ಇನ್ನೂ ಕೂಡ ನನಗೆ ನ್ಯಾಯ ಸಿಗ್ತಾ ಇಲ್ಲ, ನಾನು ಯಾಕೆ ಬದುಕಿದ್ದೀನಿ ಅಂತ ಅನಿಸ್ತಾ ಇದೆ ನನಗೆ. ಈ ಸಮಾಜದಲ್ಲಿ ಸತ್ತವರಿಗೆ ಮಾತ್ರ ನ್ಯಾಯ ಸಿಗೋದಾ, ಅಥವಾ ಸತ್ತರೆ ಮಾತ್ರ ಅವರ ಪರವಾಗಿ ಹೋರಾಟ ಮಾಡ್ತಾರಾ ಜನಗಳು? ನಾನು ಬದುಕಿರೋದು ತಪ್ಪಾ ಅಂತ ಅನಿಸ್ತಾ ಇದೆ, ನಾನು ನಿರಂತರವಾಗಿ ಹೋರಾಟವನ್ನು ಮಾಡ್ತಿದ್ದೀನಿ, ಆದರೂ ಕೂಡ ನನಗೆ ಯಾವ ನ್ಯಾಯವೂ ಕೂಡ ಸಿಗ್ತಾ ಇಲ್ಲ ಅಂತ ಹೇಳಿ ಆ ಸಂತ್ರಸ್ತ ಮಹಿಳೆ ಮಾತನಾಡಿದ್ದಾರೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.